ದಕ್ಷಿಣ ಕನ್ನಡ ಜಿಲ್ಲಾ ಗ್ಯಾರೇಜ್ ಮಾಲಕರ ಸಂಘ ಮೂಡುಬಿದ್ರೆ ಮತ್ತು ಸರ್ವೋದಯ ಫ್ರೆಂಡ್ಸ್ ಇವುಗಳ ವತಿಯಿಂದ ಮಾಸ್ತಿಕಟ್ಟೆ ಸರಕಾರಿ ಶಾಲೆಯ ಮಕ್ಕಳಿಗೆ ಉಚಿತ ಕೊಡೆ ಮತ್ತು ಪುಸ್ತಕವನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆಯ ಮಾಜಿ ಅಧ್ಯಕ್ಷ ಪ್ರಸಾದ್ ಕುಮಾರ್, ಗ್ಯಾರೇಜ್ ಮಾಲೀಕರ ಸಂಘದ ಅಧ್ಯಕ್ಷ ಗುರುಪ್ರಸಾದ್ ಭಂಡಾರಿ, ಪ್ರಧಾನ ಕಾರ್ಯದರ್ಶಿ ನವೀನ್ ಕುಂದರ್, ಉಪಾಧ್ಯಕ್ಷ ಗಿರೀಶ್ ನಾಯಕ್, ಕೋಶಾಧಿಕಾರಿ ಶಂಕರ್ ಕೋಟ್ಯಾನ್ ಮತ್ತಿತರರು ಉಪಸ್ಥಿತರಿದ್ದರು. ಪುತ್ತೂರು ತಾಲೂಕು ಕುಂಬ್ರ ನಿವಾಸಿ ವಿದ್ಯಾರೈ ಎಂಬವರ ಸುಮಾರು 27 ಗ್ರಾಂ ತೂಕದ ಚಿನ್ನದ ಸರ ಪುತ್ತೂರು ಗಾಂಧಿಕಟ್ಟೆಯ ಬಳಿ ಕಳೆದುಕೊಂಡಿದ್ರು. ಈ ಬಂಗಾರದ ಸರ ಕೊಡಿಪಾಡಿ ನಿವಾಸಿ ದಿನೇಶ್ ಭವನ ಲಾಡ್ಜ್ ನೌಕರರಿಗೆ ಸಿಕ್ಕಿದ್ದು, ಅದನ್ನು ಪ್ರಾಮಾಣಿಕತೆಯಿಂದ ಪೊಲೀಸ್ ಠಾಣೆಗೆ ತಂದು ಒಪ್ಪಿಸಿದ್ದು, ಬಳಿಕ ವಿದ್ಯಾರೈ ಅವರನ್ನು ಠಾಣೆಗೆ ಕರೆಸಿ ಅವರಿಗೆ ಹಸ್ತಾಂತರಿಸಿದ್ದಾರೆ. ಸುಳ್ಯದ ನೆಹರು ಮೆಮೋರಿಯಲ್ ಕಾಲೇಜಿನಲ್ಲಿ ಅಂತಿಮ ಪದವಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಕಾಲೇಜಿನ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದ ಕಾಲೇಜಿನ ಆಡಳಿತ ಅಧಿಕಾರಿ ಚಂದ್ರಶೇಖರ್ ಪೇರಾಲ್ ಮಾತನಾಡಿ, ಸಕಾರಾತ್ಮಕ ಮನೋಭಾವದೊಂದಿಗೆ ಜೀವನ ರೂಪಿಸಿಕೊಳ್ಳಿ, ಯಾವುದೇ ವೃತ್ತಿಯ ಬಗ್ಗೆ ಕೀಳರಿಮೆ ಬೇಡ, ಪಡೆದ ಪದವಿ ವಿದ್ಯಾಭ್ಯಾಸದ ನೆರವಿನಿಂದ ಉತ್ತಮ ಜೀವನ ರೂಪಿಸಿಕೊಳ್ಳುವುದು ಪ್ರಮುಖವಾದುದು ಎಂದರು. ಸಭೆಯ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ರುದ್ರಕುಮಾರ್ ಎಂಎಂ ವಹಿಸಿದರು. ವೇದಿಕೆಯಲ್ಲಿ ಅತಿಥಿಗಳಾಗಿ ಕಾಲೇಜಿನ ಗೌರವ ಶೈಕ್ಷಣಿಕ ಸಲಹೆಗಾರರಾದ ಪ್ರೊಫೆಸರ್ ಬಾಲಚಂದ್ರ ಗೌಡ ಎಂ, ವಿದ್ಯಾರ್ಥಿ ಕ್ಷೇಮ ಪಾಲನಾ ಅಧಿಕಾರಿ ರತ್ನಾವತಿ ಡಿ, ಐಕ್ಯೂಎಸಿ ಸಂಯೋಜಕಿ ಡಾಕ್ಟರ್ ಮಮತಾ ಕೆ ಉಪಸ್ಥಿತರಿದ್ದು ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಪಂಡಿತರತ್ನ ಎತ್ತೂರು ಶಾಂತಿರಾಜ ಶಾಸ್ತ್ರಿ ಟ್ರಸ್ಟ್ನ ಆಶ್ರಯದಲ್ಲಿ ಇರುವತ್ತೂರಿನ ಭಗವಾನ್ ಶ್ರೀ ಆದಿನಾಥ ಸ್ವಾಮಿ ಸನ್ನಿಧಿಯಲ್ಲಿ ಟ್ರಸ್ಟಿನ ವತಿಯಿಂದ ಗ್ರಂಥ ಭಂಡಾರ ಸ್ಥಾಪನಾ ಕಾರ್ಯಕ್ರಮವು ನಡೆಯಿತು. ಕಾರ್ಕಳ ಪರಮಪೂಜ್ಯ ರಾಜಗುರು ಧ್ಯಾನಯೋಗಿ ಸ್ವಸ್ತಿ ಶ್ರೀ ಲಲಿತಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿ ಹಾಗೂ ಶ್ರೀ ಜೈನಮಠ ಮೂಡುಬಿದ್ರೆಯ ಪರಮಪೂಜ್ಯ ಭಾರತಭೂಷಣ ಸ್ವಸ್ತಿ ಶ್ರೀ ಭಟ್ಟಾರಕ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಮಹಾಸ್ವಾಮೀಜಿಯವರು ದಿವ್ಯ ಉಪಸ್ಥಿತಿಯಲ್ಲಿ ಜಂಟಿಯಾಗಿ ಉದ್ಘಾಟಿಸಿ ಆಶೀರ್ವಚನವನ್ನು ನೀಡಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾದ ಮಾಜಿ ಸಚಿವರಾದ ಕೆ ಅಭಯಚಂದ್ರ ಜೈನ್ ಪದ್ಮಗಂಧಿ ಅವರು ಉಪಸ್ಥಿತರಿದ್ದರು. ಶ್ರೀ ಸಂಸ್ಥಾನ ಗೋಕರ್ಣ ಪತ್ರಕಾಳಿ ಜೀವೋತ್ತಮ ಮಠದ ಶ್ರೀ ಗುರುಗಳ ಆಜ್ಞಾನುಸಾರ 2024 ಏಪ್ರಿಲ್ 17 ಶ್ರೀರಾಮನವಮಿ ದಿನದಿಂದ 2025 ಅಕ್ಟೋಬರ್ 18ರ ತನಕ 550 ದಿನಗಳ ಕಾಲ 550 ಕೋಟಿ ಶ್ರೀ ರಾಮನಾಮ ತಾರಕ ಮಂತ್ರ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ಪ್ರತಿದಿನ 4 ಪಾಳಿಯಂತೆ ನಡೆಯುತ್ತಿದೆ. ಮಹಿಳೆಯರು ಪುರುಷರು ಸೇರಿದಂತೆ ಪ್ರತಿ ತಂಡದಿಂದ ಸಾಮೂಹಿಕವಾಗಿ ಏಕಕಂಠದಿಂದ ಶ್ರೀರಾಮ ಜಯರಾಮ ಜಯ ಜಯರಾಮ ಎನ್ನುವ ರಾಮತಾರಕ ಮಂತ್ರ ಪ್ರತಿದಿನ 3 ಲಕ್ಷದಂತೆ ಜೂನ್ 15 ಶನಿವಾರ 60ನೇ ದಿನವಾಗಿದೆ.
ಅಮೆರಿಕ ಸಂಯುಕ್ತ ಸಂಸ್ಥಾನವು ಜಗತ್ತಿನ ಅತಿ ಶ್ರೀಮಂತ ದೇಶವಲ್ಲ. ತಲಾದಾಯ ರೀತ್ಯ ಜಗತ್ತಿನ ಅತಿ ಶ್ರೀಮಂತ ದೇಶ ಎನಿಸಿದೆ ಲಕ್ಸೆಂಬರ್ಗ್. ಭಾರತವು ಶ್ರೀಮಂತಿಕೆಯಲ್ಲಿ ತಳದಲ್ಲಿರುವ ದೇಶಗಳಲ್ಲಿ ಒಂದು. ತಲಾದಾಯ ರೀತಿಯ ಶ್ರೀಮಂತಿಕೆಯಲ್ಲಿ ಭಾರತವು 129ನೇ ಸ್ಥಾನದಲ್ಲಿದೆ. ಲಕ್ಸೆಂಬರ್ಗ್ ಜನರು ಯುಎಸ್ಎ ಜನರಿಗಿಂತ 1.5 ಪಟ್ಟು ಹೆಚ್ಚು ತಲಾದಾಯವನ್ನು ಹೊಂದಿದ್ದಾರೆ. ಐಎಂಎಫ್ ಜಾಗತಿಕ ಹಣಕಾಸು ಸಂಸ್ಥೆಯ 2024ನೇ ವರ್ಷದ ತಲಾದಾಯ ಶ್ರೀಮಂತಿಕೆಯಲ್ಲಿ ಪಟ್ಟಿ ಬಿಡುಗಡೆಯಾಗಿದ್ದು, ಜೊಳ್ಳು ಶ್ರೀಮಂತಿಕೆಗಳ ಹಲವು ಮಾಹಿತಿಗಳು ಇದರಲ್ಲಿ ಹೊರಬಿದ್ದಿದೆ. ಲಕ್ಸೆಂಬರ್ಗ್ ನಾಗರಿಕರ ತಲಾ ಆದಾಯ $143,742.69 ಇದೆ. 1.34 ಲಕ್ಷ ಡಾಲರ್ ತಲಾ ಆದಾಯದ ಐರ್ಲೆಂಡ್ ಎರಡನೇ ಮತ್ತು 1.33 ಲಕ್ಷ ಡಾಲರ್ ತಲಾ ಆದಾಯದ ಸಿಂಗಾಪುರ ಮೂರನೇ ಸ್ಥಾನದಲ್ಲಿದೆ. ಕತಾರ್ 1.12 ಲಕ್ಷ ಡಾಲರ್, ಯುಎಇ $96,845, ಸ್ವಿಟ್ಜರ್ಲೆಂಡ್ $91,931, ಸ್ಯಾನ್ ಮರಿನೋ $86,988 ಕ್ರಮವಾಗಿ 4, 5, 6, 7ನೇ ಸ್ಥಾನಗಳಲ್ಲಿವೆ. ಯುಎಸ್ಎ 9ನೇ ಸ್ಥಾನದಲ್ಲಿದೆ. $85,372 ತಲಾ ಆದಾಯವನ್ನು ಹೊಂದಿದೆ. ಕಾಂಗ್ರೆಸ್ ಪಕ್ಷವು ಚನ್ನಪಟ್ಟಣದಲ್ಲಿ ನಿಲ್ಲಿಸಬೇಕೆಂದಿದ್ದ ಅಭ್ಯರ್ಥಿ ಜೈಲು ಪಾಲಾಗಿದ್ದಾನೆ ಎಂದು ಅಲ್ಲಿನ ಮಾಜಿ ಶಾಸಕ ಸಿಪಿ ಯೋಗೇಶ್ವರ್ ಗೇಲಿ ಮಾಡಿದ ಬೆನ್ನಿಗೆ ದರ್ಶನ್ ಮತ್ತು ಯೋಗೇಶ್ವರ್ ಜೊತೆಗಿರುವ ಫೋಟೋವನ್ನು ಕಾಂಗ್ರೆಸ್ ಬಿಡುಗಡೆ ಮಾಡಿದೆ. ಚನ್ನಪಟ್ಟಣದ ಉಪಚುನಾವಣೆಯಲ್ಲಿ ದರ್ಶನ್ ರನ್ನು ನಿಲ್ಲಿಸಲು ಕಾಂಗ್ರೆಸ್ ಯೋಚಿಸಿತ್ತು. ಅವರ ಅಭ್ಯರ್ಥಿ ಜೈಲು ಪಾಲಾಗಿದ್ದಾನೆ ಎಂದು ಯೋಗೇಶ್ವರ್ ಶುಕ್ರವಾರ ಗೇಲಿ ಹೇಳಿಕೆ ನೀಡಿದ್ರು. ಶನಿವಾರ ಕಾಂಗ್ರೆಸ್ ಪಕ್ಷವು ಅದಕ್ಕೆ ಟಾಂಗ್ ನೀಡಿ ಜಾಲತಾಣಗಳಲ್ಲಿ ಫೋಟೋ ಬಿಡುಗಡೆ ಮಾಡಿದ್ದಾರೆ. ದರ್ಶನ್ ಮತ್ತು ಯೋಗೇಶ್ವರ್ ಕೈಕುಲುಕುತ್ತಿರುವ ಆ ಫೋಟೋದಲ್ಲಿ ಯೋಗೇಶ್ವರ್ ಮಗ ಕೂಡ ಇದ್ದಾರೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ತನ್ನ ಪರ ಪ್ರಚಾರ ಮಾಡುವಂತೆ ಯೋಗೇಶ್ವರ್ ಮತ್ತು ಅವರ ಮಗ ಗೋಗರೆದಿದ್ದಾರೆ ಎಂದು ಕಾಂಗ್ರೆಸ್ ಆ ಫೋಟೋಗೆ ವಿವರಣೆಯನ್ನು ನೀಡಿದೆ. ಶ್ರೀರಂಗಪಟ್ಟಣದಲ್ಲಿ ಭೇಟಿಯಾಗಿ ಈ ಮಾತುಕತೆ ನಡೆದಿತ್ತು. ಆದರೆ ಯೋಗೇಶ್ವರ್ ತರಲೆ ಬುದ್ಧಿ ತಿಳಿದಿದ್ದ ದರ್ಶನ್ ಪ್ರಚಾರಕ್ಕೆ ಬಂದಿರಲಿಲ್ಲ ಎಂದು ಹೇಳಲಾಗಿದೆ.